Hi students, welcome to Anu Educational Channel. ಈ ವಿಡಿಯೋದಲ್ಲಿ ನಾವು ತರಗತಿ ಶಿಕ್ಷಕರಿಗೆ ರಜಾಪತ್ರವನ್ನು ಹೇಗೆ ಬರೆಯುವುದು ಎಂದು ನೋಡೋಣ. ಇಲ್ಲಿ ಇಂದ, ಗೆ, ಮಾನ್ಯರೇ, ವಿಷಯ ಮತ್ತು ಧನ್ಯವಾದಗಳು ಈ ರೀತಿಯ ಐದು ಪಾಯಿಂಟ್ಸ್ಗಳನ್ನು ಹಾಕಿ ನಾವು ಪತ್ರವನ್ನು ಬರೆಯೋಣ. ಮೊದಲನೆಯದಾಗಿ ಇಂದ. ಇಂದ ಎಂದರೆ ಇವರಿಂದ, ಅಂದರೆ ಇಲ್ಲಿ ನಿಮ್ಮ ಹೆಸರು, ತರಗತಿ, ಶಾಲೆಯ ಹೆಸರು ಮತ್ತು ವಿಳಾಸವನ್ನು ಬರೆಯಬೇಕು. ಇಲ್ಲಿ ನಾನು ಉದಾಹರಣೆಯಾಗಿ ಗಣೇಶ ಎನ್ನುವ ವಿದ್ಯಾರ್ಥಿಯನ್ನು ತೆಗೆದುಕೊಂಡಿದ್ದೇನೆ. ಇಂದ ಗಣೇಶ, ತರಗತಿ ಹತ್ತನೇ ತರಗತಿ, ಶಾಲೆ ಸರ್ಕಾರಿ ಪ್ರೌಢಶಾಲೆ, ವಿಳಾಸವನ್ನು ನಾನು ಶಿರಸಿ ಎಂದು ತೆಗೆದುಕೊಂಡಿದ್ದೇನೆ. ಗೆ ಗೆ ಎಂದರೆ ಇಲ್ಲಿ ಇವರಿಗೆ, ಇವರಿಗೆ ಎಂದರೆ ನೀವು ತರಗತಿ ಶಿಕ್ಷಕರಿಗೆ ಇಲ್ಲಿ ಪತ್ರವನ್ನು ಬರೆಯುತ್ತಿದ್ದೀರಿ. ಆದ್ದರಿಂದ ಇಲ್ಲಿ ತರಗತಿ ಶಿಕ್ಷಕರ ವಿಳಾಸ ಅಥವಾ ಅವರ ಹೆಸರನ್ನು ಬರೆಯಬೇಕು. ತರಗತಿ ಶಿಕ್ಷಕರು, ತರಗತಿ ಇಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಯಾಗಿದ್ದರಿಂದ ಹತ್ತನೇ ತರಗತಿಯ ಶಿಕ್ಷಕರಿಗೆ ನೀವು ಪತ್ರವನ್ನು ಬರೆಯಬೇಕು. ತರಗತಿ ಶಿಕ್ಷಕರು ಹತ್ತನೇ ತರಗತಿ, ಶಾಲೆಯ ಹೆಸರು ಅದನ್ನೇ ಬರೆಯೋಣ, ಸರ್ಕಾರಿ ಪ್ರೌಢಶಾಲೆ, ವಿಳಾಸ ಶಿರಸಿ. ಇವರಿಗೆ ಇದನ್ನು ಬರೆದ ನಂತರ ನಾವು ಮಾನ್ಯರೇ ಎಂದು ಬರೆಯಬೇಕು. ಮಾನ್ಯರೇ, ಇಲ್ಲಿ ವಿಷಯ, ವಿಷಯ ನೀವು ಪತ್ರವನ್ನು ಬರೆಯುವ ಕಾರಣವನ್ನು ಇಲ್ಲಿ ತಿಳಿಸಬೇಕು. ವಿಷಯ ಇಲ್ಲಿ ಎರಡು ದಿನದ ರಜೆಯನ್ನು ಕೋರಿ ಎಂದು ನಾನು ಬರೆದಿದ್ದೇನೆ. ನೀವು ಎಷ್ಟು ದಿನದ ರಜೆ ಬೇಕು ಎಂದು ಇಲ್ಲಿ ಬರೆದುಕೊಳ್ಳಬಹುದು. ವಿಷಯ ಎರಡು ದಿನದ ರಜೆಯನ್ನು ಕೋರಿ. ವಿಷಯವನ್ನು ಬರೆದ ಮೇಲೆ ನಾವು ಇಲ್ಲಿ ಆಳವಾಗಿ ಯಾವ ಕಾರಣಕ್ಕಾಗಿ ರಜೆಯನ್ನು ಮಾಡುತ್ತಿದ್ದೀರಿ ಎಂದು ಇಲ್ಲಿ ವಿಷಯವನ್ನು ಬರೆಯಬೇಕು. ಇಲ್ಲಿ ನಾನು ಸಮಾರಂಭಕ್ಕೆ ಹೋಗುವ ಸಲುವಾಗಿ ರಜೆಯನ್ನು ಕೋರಿ ಪತ್ರವನ್ನು ಬರೆಯುತ್ತಿದ್ದೇನೆ. ವಿದ್ಯಾರ್ಥಿಯ ಹೆಸರನ್ನು ಸೇರಿಸಿ ನಾನು ಗಣೇಶ, ಇವನ ತರಗತಿ ಹತ್ತನೇ ತರಗತಿಯ ವಿದ್ಯಾರ್ಥಿಯಾಗಿದ್ದು ಎರಡು ದಿನ ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಒಂದು ಸಮಾರಂಭಕ್ಕೆ ಕುಟುಂಬದೊಂದಿಗೆ ಹೋಗುತ್ತಿದ್ದೇನೆ. ಆದ್ದರಿಂದ ನನಗೆ ಎರಡು ದಿನ ಶಾಲೆಗೆ ಹಾಜರಾಗಲು ಆಗುವುದಿಲ್ಲ. ನೀವು ಇಲ್ಲಿ ಯಾವ ಕಾರಣಕ್ಕಾಗಿ ರಜೆಯನ್ನು ಮಾಡುತ್ತಿದ್ದೀರಿ ಎಂದು ಬರೆಯಬೇಕು. ನಂತರ ಬರೆದ ನಂತರ ದಯಾಳುಗಳಾದ ತಾವು ನನಗೆ ರಜೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಅಂದರೆ ಇಲ್ಲಿ ರಜೆಯನ್ನು ಮಾಡಲು ಅನುಮತಿಯನ್ನು ಪಡೆಯಲು ಕೊನೆಯದಾಗಿ ಒಂದು ಸಾಲನ್ನು ಬರೆಯಬೇಕು. ದಯಾಳುಗಳಾದ ತಾವು ನನಗೆ ರಜೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ವಿಷಯದ ನಂತರ ಧನ್ಯವಾದಗಳೊಂದಿಗೆ ಇಲ್ಲಿ ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ, ಇಲ್ಲಿ ನಿಮ್ಮ ಹಸ್ತಾಕ್ಷರವನ್ನು ಬರೆಯಬೇಕು. ನಂತರ ದಿನಾಂಕ, ದಿನಾಂಕ ನೀವು ಪತ್ರ ಬರೆಯುತ್ತಿರುವಂತಹ ದಿನಾಂಕವನ್ನು ಹಾಕಬೇಕು. ಇಲ್ಲಿ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂದು ನಾನು ಹಾಕಿದ್ದೇನೆ. ನೀವು ಪತ್ರ ಬರೆಯುವ ದಿನ ಇರುವಂತಹ ದಿನಾಂಕವನ್ನು ಹಾಕಬೇಕು. ಸ್ಥಳ, ಸ್ಕೂಲಿನ ಸ್ಥಳವನ್ನು ಇಲ್ಲಿ ಬರೆಯಬೇಕು. ಸ್ಥಳ ಶಿರಸಿ. ಈ ರೀತಿಯಾಗಿ ನಾವು ತರಗತಿಯ ಶಿಕ್ಷಕರಿಗೆ ಪತ್ರವನ್ನು ಬರೆಯಬಹುದು. ಇನ್ನೊಮ್ಮೆ ನೋಡೋಣ. ಮೊದಲನೆಯದಾಗಿ ಇಂದ ನಿಮ್ಮ ವಿಳಾಸ, ನಂತರ ಗೆ ಇವರಿಗೆ, ಇಲ್ಲಿ ತರಗತಿ ಶಿಕ್ಷಕರ ವಿಳಾಸವನ್ನು ನೀವು ಬರೆಯಬೇಕು. ನಂತರ ಮಾನ್ಯರೇ, ಮಾನ್ಯರೇ ಆದ ನಂತರ ವಿಷಯ, ನಿಮಗೆ ಎಷ್ಟು ದಿನದ ರಜೆ ಬೇಕು ಎಂಬುದನ್ನು ನೀವು ಇಲ್ಲಿ ಬರೆಯಬೇಕು. ನಂತರ ನೀವು ರಜೆ ಮಾಡಲು ತೆಗೆದುಕೊಂಡಂತಹ ಕಾರಣವನ್ನು ಇಲ್ಲಿ ಬರೆಯಬೇಕು. ಕಾರಣ ಬರೆದ ನಂತರ ಧನ್ಯವಾದಗಳೊಂದಿಗೆ ಇಲ್ಲಿ ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ ಎಂದು ಹಸ್ತಾಕ್ಷರವನ್ನು ಬರೆದು ದಿನಾಂಕ ಮತ್ತು ಸ್ಥಳವನ್ನು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ತರಗತಿ ಶಿಕ್ಷಕರಿಗೆ ರಜಾಪತ್ರ ಬರೆಯುವುದನ್ನು ತೋರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ಪತ್ರಗಳನ್ನು ಬರೆಯುವ ವಿಧಾನಗಳನ್ನು ನೋಡೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.